ಬರ್ಲಿ ಜೋರ್ ಚಪ್ಪಾಳೆ, ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ನೋಡಿ.
ಇಷ್ಟೊತ್ತು ಯಾರಿಗಾಗಿ ಆತುರದಿಂದ ಕಾತುರದಿಂದ ಕಾಯ್ತಿದ್ರು ಅವ್ರ ವೇದಿಕೆ ಮೇಲೆ ಬಂದಾಗಿದೆ. ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್, ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್. ಎಲ್ಲರೂ ಫೋನ್ ಹೊರಗಡೆ ತೆಗೆದು ಟಾರ್ಚ್ ಲೈಟ್ಸ್ ಆನ್ ಮಾಡ್ಬೇಕು ಪ್ಲೀಸ್ ಎಲ್ರು.
ಬರ್ಲಿ ಬರ್ಲಿ ಹಂಪಿ, ಬರ್ಲಿ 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 ಹಂಪಿ, ಈ ಕಡೆ ಈ ಕಡೆ.
ಈ ಕಡೆ, ಆ ಕಡೆ. ಯಾರೇ ಬಂದರು ಸಾಂಗ್ ಅನ್ನು ಪ್ಲೇ ಮಾಡಿ. ಬರ್ಲಿ ಇನ್ನು ಜೋರಾಗಿ. ರೆಡಿ?
ನಾಡಗೀತೆ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪಯಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು, ಪ್ರವಾಸೋದ್ಯಮ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ ವಿಜಯನಗರದ ವತಿಯಿಂದ ಎರಡನೇ ದಿನದ ಹಂಪಿ ಉತ್ಸವದ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ಇದೀಗ ನೀಡಲಾಗ್ತದೆ. ಮೊದಲಿಗೆ ನಾಡಗೀತೆಯನ್ನ ಪ್ರಸ್ತುತಪಡಿಸಲಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಗೀತ ವಿಭಾಗದ ವಿದ್ಯಾರ್ಥಿಗಳು. ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನ ಸಲ್ಲಿಸಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಇದೀಗ ನಾಡಗೀತೆಯನ್ನು ಪ್ರಸ್ತುತಪಡಿಸಿರುವಂತಹ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಡಾಕ್ಟರ್ ತಿಮ್ಮಣ್ಣ ಭೀಮರಾಯ್ ಅವರ ತಂಡಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಸರ್ವರನ್ನು ಕೂಡ ಸ್ವಾಗತ ಕೋರಬೇಕು ಅಂತ ಹೇಳಿ ಅಪರ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಅನುರಾಧ ಮೇಡಮ್ ಅವರಲ್ಲಿ ವಿನಂತಿ ಮಾಡ್ತೇನೆ.
ಎಲ್ಲರಿಗೂ ಶುಭ ಸಂಜೆ. ಸುವರ್ಣ ಅಕ್ಷರಗಳಲ್ಲಿ ಬರೆಯಲ್ಪಟ್ಟ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ. ಹಂಪಿಯು ತಪೋಭೂಮಿ, ಪುಣ್ಯಭೂಮಿ ಹಾಗೂ ಅನೇಕ ಮಹತ್ವಪೂರ್ಣ ಘಟನೆಗಳಿಗೆ ಸಾಕ್ಷಿಯಾದ ತಾಣವಿದು. ವಿಶ್ವ ಪಾರಂಪರಿಕ ತಾಣವಾದ ಇಲ್ಲಿ ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿ ದೇಶ ವಿದೇಶಿಗರನ್ನು ಕೈಮಾಡಿ ಕರೆಯುತ್ತಿದೆ. ಗತಕಾಲದಲ್ಲಿ
ನಮ್ಮ ಮನೆ ದೇವರು ಆಂಜನೇಯ.
ಎತ್ತಿದ್ರೆ ಒದೆ, ಇಳಿಸಿದ್ರೆ ಗದೆ, ಎತ್ತಿದ್ರೆ ಗದೆ, ಇಳಿಸಿದ್ರೆ ಒದೆನೆ.
ಏಯ್!
ನಮ್ಮಣ್ಣ ಯಾವತ್ತೂ ಏನು ಕೇಳಲಿಲ್ಲ, ಆದ್ರೂ ಕೂಡ ಅವ್ರಿಗೋಸ್ಕರ ಒಂದೇ ಒಂದು ಡೈಲಾಗ್ ಅವ್ರು ಹೇಳಿದ್ರು. ಯಾಕಂದ್ರೆ ಡೈಲಾಗ್ ಹೇಳಕ್ಕೂ ಬರಲ್ಲ, ಕಷ್ಟ ಆಕ್ಚುಲಿ. ತುಂಬಾ ಈಗ ತಾನೇ ಕಲಿತಾ ಇದೀವಿ. ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ, ಒಂದು ಬೆಂಕಿಲ್ ಬೆಂದಾಗ, ಇನ್ನೊಮ್ಮೆ ಇಲ್ಲ ಚೆನ್ನ, ಅದನ್ನು ಪ್ರೀತಿಲೇ ಇರ್ಲಿ ಇನ್ಮೇಲೆ. ಅದು ಅಲ್ಲಿಗೆ ಸರಿ ಇಲ್ಲಿಗೆ ಸರಿ. ಎಲ್ರಿಗೂ ಧನ್ಯವಾದ. ಇದೇ ತರ ಒಳ್ಳೇದಾಗ್ಲಿ. Thank you.
ಅದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ನಿಂತಿರುವಂತ ಈ ಅದ್ಭುತವಾದಂತಹ ವೇದಿಕೆಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ನಡೆಸ್ತಿರೋದು ಖಂಡಿತ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ನಾನೀಗ ಆಲ್ರೆಡಿ ಹೇಳ್ದಂಗೆ ಅವ್ರ ಮುಂದೆ ಯಾರೇ ಇರ್ಲಿ, ಹಿಂದೆ ಇರುವಂತಹ ಕಲಾವಿದ್ರು ಕೂಡ ಮುಂದೆ ಕಳಿಸಿ ಅವ್ರು ಬೆಳಿಬೇಕು ಅಂತ ಯೋಚನೆ ಮಾಡೋ ಕೆಲವು ಸ್ಟಾರ್ಸ್ಗಳಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಒಬ್ರು ಅಂತ ಹೇಳ್ಬೋದು. ಬಹಳ ಹೆಮ್ಮೆ ಅನ್ಸುತ್ತೆ ಇವತ್ತು ನಾನು ಅವರ ಫ್ಯಾನ್ ಅಂತ ಹೇಳ್ಕೊಳಕ್ಕೆ. ಹಾಗೆ ಇಲ್ಲೂ ಎಷ್ಟೋ ಜನ ನಮ್ಮ ಡಿ ಬಾಸ್ ಫ್ಯಾನ್ಸ್ ಇರ್ತೀರಾ. ಹೌದು,
ಆಕ್ಚುಲಿ ಏನ್ ಗೊತ್ತಾ ಹೇಮಾ, ಇಡೀ ಹಂಪಿ ಅವ್ರಿಗ ಕಾಯ್ತಾ ಇದ್ರು. ಈಗ ಎಲ್ಲರೂ ಹೂವಿನ ಹಾರ ಅವರಿಗೆ ಹಾಕೋದಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಕ್ರಿಕೆಟ್ ಲೋಕಿ ಅವರು ಮಾಲಾರ್ಪಣೆ ಮಾಡಿ ನಮ್ಮ ಡಿ ಬಾಸ್ಗೆ ನಿಮ್ ಎಲ್ಲರ ಪರವಾಗಿ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಬರ್ಲಿ, ಜೋರ್ ಚಪ್ಪಾಳೆ ಪ್ಲೀಸ್.
ಒಟ್ನಲ್ಲಿ ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್ ಯಾರು ಇರ್ತಾರೋ ಬಿಡ್ತಾರೋ, ನಮ್ ಡಿ ಬಾಸ್ ಜೊತೆ ನಾವಂತೂ ಯಾವಾಗ್ಲೂ ಇದ್ದೇ ಇರ್ತೀವಿ ಅಂತ ಹೇಳ್ತಾ ತುಂಬಾ ಹೃದಯದ ಧನ್ಯವಾದಗಳು ನಮ್ಮೆಲ್ಲ ಪ್ರೀತಿಯ
ಸೂಪರ್. ಇಷ್ಟೊತ್ತು ಕಾತರದಿಂದ ಆತರದಿಂದ ಕಾಯ್ತಾ ಇದ್ರಿ, ಆ ಕ್ಷಣ ಬಂದೇ ಬಿಡ್ತು. ಅವ್ರು ನಿಮ್ ಹತ್ರ ಮಾತಾಡಿದ್ರು, ಡೈಲಾಗ್ ಕೂಡ ಹೇಳಿದ್ರು. ಓಕೆ.
ಈ ನಮ್ಮ.